ಮೂಲಭೂತವಾಗಿ ನಾವು ಅವ್ರ ಜೊತೆ ಚರ್ಚೆ ಮಾಡಿದಾಗ ಬಂದಿದ್ದ ಇಶ್ಯೂ ಏನು ಅಂದ್ರೆ, ನೀವು ಪಾವತಿ ಖಾತೆ ಆಂದೋಲನವನ್ನ ಆಂದೋಲನ ಮಾದರಿಯಲ್ಲಿ ಮಾಡಬಾರ್ದು. ಅರ್ಥ ಏನು? ರಾಜ್ಯದಲ್ಲಿ 51,88,000 ಆಸ್ತಿಗಳು, 51,88,000 ಜಮೀನುಗಳು ಮೃತರ ಹೆಸರಿನಲ್ಲಿ ಇದ್ದಾವೆ, ತೀರಿ ಹೋಗಿರುವವರ ಹೆಸರಿನಲ್ಲಿ ಇದ್ದಾವೆ. ಅವು ವಾರಸ ಆಗಿಲ್ಲ, ಪಾವತಿ ಖಾತೆ ಆಗಿಲ್ಲ, ಅವರ ವಾರಸುದಾರರಿಗೆ ಖಾತೆ ಬದಲಾವಣೆ ಆಗಿಲ್ಲ. ಈಗ ನೀವೇ ಹೇಳಿ, ಯಾವ ರಾಜ್ಯಕ್ಕೆ ಈ ರೀತಿ ಪರಿಸ್ಥಿತಿ ಶೋಭೆ ತರುತ್ತೆ? 52 ಲಕ್ಷ ಆಸ್ತಿಗಳು ಮೃತರ ಹೆಸರಿನಲ್ಲಿದ್ದಾವೆ. ಕೆಲವು ವ್ಯಾಜ್ಯ ಇರಬಹುದು, 50% ವ್ಯಾಜ್ಯ ಇದೆ ಅಂತ ಇಟ್ಕೊಳ್ಳೋಣ ಕುಟುಂಬದ ಒಳಗಡೆ. ಇನ್ನ ಉಳಿದಿದ್ದಾದ್ರೂ ನಾವು ವಾರಸ ಮಾಡ್ಕೊಡ್ಬೇಕಲ್ಲ. ದಿನ ಬೆಳಿಗ್ಗೆ ಆದ್ರೆ ನನ್ನ ಕಚೇರಿಗೆ ಬರ್ತಾರೆ, ನಂದು ವಾರಸ ಆಗಿಲ್ಲ, ಪಾವತಿ ಖಾತೆ ಆಗಿಲ್ಲ ಅಂತೇಳಿ. ಅವರಿಗೆ ಆಂದೋಲನ ಮಾದರಿಯಲ್ಲಿ ನಾವೇ ಸರ್ಕಾರನೇ ಕಂದಾಯ ಅದಾಲತ್ಗಳನ್ನ ಮಾಡಿ ಅವರಿಗೆ ವಾರಸೆ ಅಂದ್ರೆ ಪಾವತಿ ಖಾತೆ ಮಾಡ್ಕೊಡ್ಬೇಕು ಅಂತ ಶುರು ಮಾಡಿದಾಗ ಇದನ್ನ ನೀವು ಮಾಡಕೂಡದು ಅನ್ನೋದು ಅವ್ರದ್ದು ಸಿಂಗಲ್ ಪಾಯಿಂಟ್ ಡಿಮ್ಯಾಂಡ್. ಇದನ್ನ ಮಾಡಬಾರ್ದು ಅಂತ. ಇದು ನಾವು ಮಾಡ್ತಾ ಇರೋದು ಯಾರಿಗೆ? ಸಿದ್ದರಾಮಯ್ಯನವ್ರ ಖುಷಿಗೆ ಅಲ್ಲ, ಶಿವಕುಮಾರ್ ಅವ್ರ ಖುಷಿಗೆ ಅಲ್ಲ, ನನ್ನ ಖುಷಿಗೆ ಅಲ್ಲ. ಜನರ ಮನೆ ಬಾಗಿಲಿಗೆ ಹೋಗಿ ಈ ಕೆಲಸ ಮಾಡ್ಕೊಡ್ಬೇಕು ಅಂತ. ಕಂದಾಯ ಇಲಾಖೆ ಇರೋದೇ ಈ ಕೆಲಸಕ್ಕಾಗಿಯಪ್ಪ, ಮಾಡಬೇಕು ಅಂತ ನಾವು ಅವರಿಗೆ ಮನವರಿಕೆ ಮಾಡಿದ್ದೇವೆ. ಅವರು ಹೇಳ್ತಾರೆ ನಮ್ಗೆ ಶನಿವಾರ ಭಾನುವಾರ ಕೆಲಸ ಮಾಡಬಾರ್ದು ಅಂತ. ನಾನು ಹೇಳ್ದೆಪ್ಪ, ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಭಾನುವಾರ ಲೆಕ್ಕ ಇಲ್ಲ, ಶನಿವಾರ ಲೆಕ್ಕ ಇಲ್ಲ, ಯಾವ ಶಾಸಕರಿಗೂ ಲೆಕ್ಕ ಇಲ್ಲ, ಯಾವ ಮಂತ್ರಿಗೂ ಲೆಕ್ಕ ಇಲ್ಲ. ಆದ್ರೆ ಸುಮ್ ಸುಮ್ಮನೆ ಶನಿವಾರ ಭಾನುವಾರ ಕೆಲಸ ಮಾಡಿಸೋದಿಲ್ಲ, ಸುಮ್ಮ ಸುಮ್ಮನೆ 5 ಗಂಟೆ ಮೇಲೆ ಕೆಲಸ ಮಾಡಿಸೋದಿಲ್ಲ. ಅನಿವಾರ್ಯ ಬಂದಾಗ ಜನಪ್ರತಿನಿಧಿ ಆಗ್ಲಿ ಸರ್ಕಾರಿ ನೌಕರ ಆಗ್ಲಿ, ನಾವೆಲ್ಲ ಇಲ್ಲಿರೋದು ಜನಗಳ ಕೆಲಸ ಮಾಡ್ಲಿಕ್ಕೆ. ಅನಿವಾರ್ಯ ಬಂದಾಗ ನಾವೆಲ್ಲರೂ ಮಾಡ್ಬೇಕಾಗತ್ತೆ. ಸೊ ಈ ಎಲ್ಲಾ ವಿಷಯಗಳನ್ನ ಅವರಿಗೆ ಮನವರಿಕೆ ಮಾಡಿದ್ದೇವೆ. ಅವರು ಕೂಡ ಇದರ ಜೊತೆಗೆ ಮಾತುಕತೆ ಮಾಡಿ ಅವರು ಕೂಡ ಆ ಸ್ಟ್ರೈಕ್ ಅನ್ನ ವಾಪಸ್ ತೆಗೆದುಕೊಂಡಿದ್ದಾರೆ. ಇಲ್ಲಿ ಯಾರಿಗೂ ನೋಡಿ ಅಧ್ಯಕ್ಷರೇ, ನಾನು ಕ್ಯಾಬಿನೆಟ್ ಅಲ್ಲಿ ಹೇಳ್ದೆ, ಕ್ಯಾಬಿನೆಟ್ ಅಲ್ಲಿ ಒಂದು ವಿಚಾರ ಚರ್ಚೆ ಆಯ್ತು. ಕ್ಯಾಬಿನೆಟ್ ನ ಸೀಕ್ರೆಸಿಯನ್ನ ಮುಂದುವರೆದು ನಾನು ಇವತ್ತು ಹೇಳ್ತಾ ಇದ್ದೇನೆ. ಕೆಲವರು ಅಲ್ಲಿ ಒಂದು ಅಭಿಪ್ರಾಯ ಹೇಳಿದ್ರು, ಈ ಮಾನ್ಯ ಸಚಿವರು ಶಾಸಕರು ಹೇಳಿದಾಗೆ ಇದು ಎಸೆನ್ಷಿಯಲ್ ಸರ್ವಿಸು, ನೀವು ಎಸೆನ್ಷಿಯಲ್ ಸರ್ವಿಸಸ್ ಆಕ್ಟ್ ಅನ್ನ ಇನ್ವೋಕ್ ಮಾಡಿ ಎಸ್ಮಾ ಜಾರಿ ಮಾಡಬೇಕು ಅಂತ ಹೇಳಿದ್ರು. ನಾನು ಅವಾಗ ಬೇಡ, ಅಷ್ಟು ಬೇಡ, ಅವರು ನಮ್ ಜನನೇ, village accountants ಬೇರೆಯವರಲ್ಲ, ನಮ್ಮ ಕುಟುಂಬದ ಸದಸ್ಯರೇ, ಮಾತುಕತೆ ಮುಖಾಂತರ ಪರಿಹಾರ ಮಾಡೋಣ ಅಂತ ನಾನು ಅಲ್ಲಿ ಹೇಳಿದೆ. ಆವಾಗ ನನ್ಗೆ ಬೇರೆ ನನ್ನ ಸಹೋದ್ಯೋಗಿಗಳು ಎಚ್ಚರಿಸಿದ್ರು, ಇವರು ನಮ್ ಜನನೇ, ಆದ್ರೆ ಇವ್ರಿಗಿಂತ ಮೊದಲು ಕರ್ನಾಟಕದಲ್ಲಿ 6.5 ಕೋಟಿ ಇದಾರಲ್ಲ, ಅವರು ನಮ್ ಜನ ಅನ್ನೋದನ್ನ ನಾವು ಮರಿಬಾರ್ದು ಅಂತ ನನ್ನ ಸಹೋದ್ಯೋಗಿಗಳು ನನ್ಗೆ ಎಚ್ಚರಿಸಿದ್ರು.